ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಯಶು. ಇವತ್ತು ರಘು ಹಾಗೆ ನಮ್ಮಣ್ಣ ಫ್ರೆಂಡು ಮೂರು ಜನ ಸೇರಿ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಸೊ ಅದೆಲ್ಲಿರೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಹಾಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಯಾಕೆ ಅಂದರೆ ನನ್ನ ನೆಕ್ಸ್ಟ್ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮನೆಯಿಂದ ಇವಾಗ ಹೊರಟಿದ್ದಾರೆ ದೇವಸ್ಥಾನಕ್ಕೆ. ಸೊ ಇವಾಗ ಅದೆಲ್ಲಿರೋದು ಅಂತ ನಾನು ನಿಮಗೆ ಹೇಳ್ತೀನಿ. ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಇರೋದು ಕುಣಿಗಲ್ ಹತ್ರ. ಪವಾಡ ಪುರುಷ ಅಂತಲೇ ಹೇಳ್ಬೋದು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ. ಕುಣಿಗಲ್ ಹತ್ರ ಎರಡು ದೇವಸ್ಥಾನ ಇದೆ. ಮೊದಲನೇದು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ನೀವು ಕೇಳಿರ್ಬೋದು. ಇನ್ನೊಂದು ದೇವಸ್ಥಾನ ಇರೋದು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ. ಇದು ಬೆಂಗಳೂರು ಟು ಕುಣಿಗಲ್ ಒಂದು ಅರವತ್ತು ಕಿಲೋಮೀಟರ್ ಇದೆ. ಹಾಗೆ ಹಾಸನ್ ಟು ಕುಣಿಗಲ್ಲು ಒಂದು ಒಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ ಕುಣಿಗಲ್ಲು. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಅಂದರೆ ಬೇರೆ ಯಾವುದೂ ಅಲ್ಲ, ನಮ್ಮ ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನ. ಸೊ ಅದನ್ನೇ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಅಂತ ಮಾಡಿದ್ದಾರೆ. ಸೊ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಹೋಗ್ತಾ ಇದ್ದಾರೆ, ಇವಾಗ ಜರ್ನಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೋಡ್ತಾ ಇದ್ದಾರಲ್ಲ ಎಷ್ಟು ಜನ ಹೋಗಿ ಬರ್ತಾ ಇದ್ದಾರೆ. ಅಮಾವಾಸ್ಯೆ ಅಂತ ಬಂದರೆ ಕೇಳಲೇಬೇಡಿ, ಅಷ್ಟು ಜನ ಇರ್ತಾರೆ. ಸೊ ಖಾಲಿ ಇಡೋಕ್ಕೂ ಸಹ ಜಾಗ ಇರಲ್ಲ, ಅಷ್ಟು ಜನ. ಸೊ ನೋಡಿ, ಆಟೋಗಳು, ಬೈಕ್ಗಳು ಎಲ್ಲೆಲ್ಲಿಂದ ಬೇರೆ ಬೇರೆ ಊರುಗಳಿಂದ ಬರ್ತಾರೆ ಈ ದೇವಸ್ಥಾನಕ್ಕೆ. ಸೊ ಸಖತ್ತಾಗಿರುತ್ತೆ, ಬನ್ನಿ ದೇವಸ್ಥಾನ ನೋಡೋದಕ್ಕೆ. ಕಾರಲ್ಲಿ ಸಾಂಗ್ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವರು ಲೆವೆನ್ ತರ್ಟಿಗೆ ಬಿಟ್ಟಿದ್ದು ಮನೇನ, ಹೋಗೋಷ್ಟರಲ್ಲಿ ಒಂದು ಗಂಟೆ ಆಗುತ್ತೆ. ಸೊ ಇವಾಗ ಕಾರಲ್ಲಿ ಹೊರಡ್ತಾ ಇದ್ದಾರೆ. ಜಾಗ ಬೇರೆ ಇರಲ್ವಲ್ಲ, ಸಖತ್ ಜನ. ಆ ಕಡೆಯಿಂದನೂ ವೆಹಿಕಲ್ ಬರುತ್ತೆ, ಈ ಕಡೆಯಿಂದನೂ ವೆಹಿಕಲ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಸೊ ದೇವಸ್ಥಾನ ಬಂದಾಗ ನಾನು ನಿಮಗೆ ಅದ್ರದ್ದು ಪವಾಡ ಪುರುಷ ಏನೇನಿದೆ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಯಾವತ್ತಾದರೂ ಈ ದೇವಸ್ಥಾನಕ್ಕೆ ಬಂದಿಲ್ಲ ಅಂದರೆ ಒಂದು ಸಲ ಭೇಟಿ ಕೊಡಿ. ನಿಮ್ದು ಏನೇ ಕಷ್ಟಗಳಿದ್ದರೂ ಬೇಗ ಪರಿಹಾರ ಆಗುತ್ತೆ.
ಸೊ ಇವಾಗ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಅದು ಎಂಟ್ರೆನ್ಸ್ ಅಂತ ಬರುತ್ತಲ್ಲ ರೋಡು, ಅದಕ್ಕೆ ಈಗ ಎಂಟ್ರಿ ಆಗಿದ್ದಾರೆ ಅವರು. ಸೊ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಎಲ್ಲ ಹುಡುಕ್ತಾ ಇದ್ದಾರೆ. ಸೊ ಒಂದಾದ್ಮೇಲೆ ಒಂದು ಕಾರ್ಗಳು ನೋಡಿ ಎಷ್ಟು ಹೋಗ್ತಾ ಇದ್ದಾವೆ ಅಂತ. ಸೊ ಅದಕ್ಕೆ ಜಾಗಗಳನ್ನ ಹುಡುಕ್ಬೇಕು, ನಿಧಾನಕ್ಕೆ ಹೋಗ್ತಾ ಇದ್ರು. ಸೊ ಇವಾಗ ದೇವಸ್ಥಾನಕ್ಕೆ ಎಂಟ್ರಿ ಆಗಿ ಕಾರ್ನ ಪಾರ್ಕ್ ಮಾಡ್ತಾ ಇದ್ದಾರೆ. ಸೊ ಕ್ಲೀನಾಗೆಲ್ಲ ಪಾರ್ಕ್ ಮಾಡಿ ಹೋಗ್ಬೇಕಲ್ವ, ಸಖತ್ ಜನ ಇರೋದ್ರಿಂದ ಅಮಾವಾಸ್ಯೆಗೆ ತುಂಬ ಜನ ಬಂದಿರ್ತಾರೆ ಬೇರೆ ಬೇರೆ ಊರುಗಳಿಂದ. ಅದಕ್ಕೋಸ್ಕರ ಕಾರ್ನ ಕ್ಲೀನಾಗಿ ಒಂದು ಕಡೆ ಪಾರ್ಕ್ ಮಾಡಿ. ಸಖತ್ತು ಬಿಸಿಲು ಬೇರೆ, ಸೆಕೆ, ಹಾಗೆ ದೇವಸ್ಥಾನ ಇರೋದು ಶೀಟ್ ಶೀಟ್ ಹಾಕಿದ್ದಾರೆ ದೇವಸ್ಥಾನ. ಸೊ ಎಲ್ಲರೂ ಫುಲ್ಲು ಬಿಸಿಲಲ್ಲಿ ಬಂದು ಸುಸ್ತಾಗ್ಬಿಟ್ಟಿದ್ದಾರೆ, ಟಯರ್ಡ್ ಆಗಿರ್ತಾರೆ.
ಸುಸ್ತಾಗ್ಬಿಟ್ಟವನ ಅಣ್ಣ ಫುಲ್ಲು. ಹಂಗೆ.
ಸೊ ಮೂರು ಜನ ಇದು ಒಬ್ಬರೇ ಗಾಡಿ ಓಡಿಸ್ಕೊ ಬಂದಿರೋದು ರಘು. ಸೊ ಅವರು ಟಯರ್ಡ್ ಆಗಿದ್ದಾರೆ. ದೇವಸ್ಥಾನಕ್ಕೆ ಒಳಗಡೆ ಎಂಟ್ರಿ ಆಗಬೇಕು. ಸಖತ್ತಾಗಿದೆ ಮಾತ್ರ ದೇವಸ್ಥಾನ, ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನ ಅದು. ಸೊ ಇವಾಗ ದೇವಸ್ಥಾನಕ್ಕೆ ಹೂವು, ಹಣ್ಣು, ಕಾಯಿ, ಹಾಗೆ ಆ ದೇವಸ್ಥಾನಕ್ಕೆ ಮುಖ್ಯವಾದಿದ್ದು ತುಳಸಿ. ತುಳಸಿನ ತಗೊಂಡೋಗ್ತಾ ಇದ್ದಾರೆ. ಹಾಗೆ ನಿಂಬೆಹಣ್ಣು ಸಹ ತಗೊಂಡೋಗ್ಬೇಕು. ಕಾಯಿ ಹಣ್ಕಾಯಿ ಎಲ್ಲ ಮಾಡ್ಸೋಕ್ಕೆ ಇವಾಗೆಲ್ಲ ಹೂವೆಲ್ಲ ತಗೊಂಡು ಒಳಗಡೆ ಎಂಟ್ರಿ ಆಗಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಈಗ ಒಳಗಡೆ ಬಂದಿದ್ದಾರೆ. ಎಷ್ಟು ಸಖತ್ತು ಜನ ಇದ್ದಾರೆ ಅಂದರೆ, ಸೊ ತೋರಿಸ್ತಾರೆ. ಒಂದು ಕಾಲು ನುಗ್ಸೋಕ್ಕೂ ಸಹ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ಅಮಾವಾಸ್ಯೆ ದಿವಸ. ಸೊ ಇವ್ರು ಮೂರು ಜನ ಬರೀ ಬಿಲ್ಡಪ್ ತಗೊಳ್ಳೋದೇ ಆಗೋಯ್ತು, ಅದು ಇದು ಅಂದ್ಕೊಂಡು. ಸೆಕೆ ಬೇರೆ, ಸೀಟ್ ಹಾಕಿದ್ದಾರೆ, ಅಷ್ಟು ಬಿಸಿಲು, ಸಖತ್ತು ಸೆಕೆ ಇರುತ್ತೆ. ನೀವೇ ಸೊ ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಸಖತ್ತು ಜನ ಇದ್ದಾರೆ ಅಂತ. ತುಂಬ ಕ್ರೌಡ್ ಇದೆ, ಲೈನ್ ಪ್ರಕಾರ ಇಲ್ಲ, ಒಬ್ಬರ ಮೇಲೆ ಒಬ್ಬರು ಬೀಳ್ಬೋದು. ಸೊ ನೋಡಿದೆ ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂತ, ಅಷ್ಟು ಜನ ಒಂದೇ ಸಲ ನುಗ್ಗಿದ್ದಾರೆ. ಸೊ ನೀವೇ ಅಷ್ಟು ತಿಳ್ಕೊಳ್ಳಿ ಎಷ್ಟು ಪವಾಡ ಪುರುಷ ಇದೆ ದೇವಸ್ಥಾನ ಅಂತ. ಸೊ ಇಲ್ಲಿಗೆ ಒಂದ್ಸಲ ಭೇಟಿ ಕೊಡಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಇದರಲ್ಲಿ ಗಂಡ ಹೆಂಡತಿ ಜಗಳ, ಹಾಗೆ ಮಕ್ಕಳಿಲ್ದವರಿಗೆ ಸಂತಾನ ಪ್ರಾಪ್ತಿ ಎಲ್ಲ ನೆರವೇರುತ್ತೆ. ಹಾಗೆ ಮನೆ ಇನ್ನೂ ಯಾರು ಕಟ್ಟಿಲ್ಲ ಅನ್ನೋರಿಗೆ ಇಲ್ಲಿ ಬಂದು ಕಾಣಿಕೆ ಕಟ್ಟರೆ ಸಾಕು, ನೆಕ್ಸ್ಟ್ ಸಲ ಬರೋಷ್ಟರಲ್ಲಿ ದೇವರು ಒಂದು ರೂಪದಲ್ಲಿ ಕಣ್ಬಿಟ್ಟಿರ್ತಾನೆ. ಸೊ ನೋಡ್ತಾ ಇದ್ದೀರಾ, ಕಲಸಕ್ಕೆಲ್ಲ ತುಳಸಿ ಎಸೆಯುತ್ತಾ ಇದ್ದಾರೆ. ಸೊ ಅದು ಎಸೆಯೋ ತಪ್ಪು ಎಲ್ಲ ಕೆಳಕ್ಕೆ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ಐದು ರೂಪಾಯಿ ಹಾಗೆ ಹನ್ನೊಂದು ರೂಪಾಯಿ ಕಾಣಿಕೆನ ಕಟ್ಟೋಬೇಕು. ಮೊದಲು ಬಂದವರು, ಫಸ್ಟ್ ಟೈಮ್ ಬಂದಿರ್ತಾರಲ್ಲ ಅವರು. ಎರಡನೇ ಸಲ ಬಂದವರು ಹಾಗೆ ಹದಿನೈದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ಆ ಥರ ಕಾಣಿಕೆಯನ್ನು ಕಟ್ಟೋಗಬೇಕು. ಅದು ದೇವರು ಜನಗಳು ಆ ಥರ ಹೇಳ್ತಾರೆ, ಅದೊಂದು ನಂಬಿಕೆ ಅಂತಾರಲ್ಲ ಆ ಥರ, ಪವಾಡ ಪುರುಷ ಅಂತಾರಲ್ಲ ಅದು. ಸೊ ಇಲ್ಲಿಗೆ ಒಂದ್ಸಲ ಭೇಟಿ ಕೊಡಿ, ನಿಮ್ಮ ಕಷ್ಟಗಳೆಲ್ಲ ನೆರವೇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದ್ರ ಬಗ್ಗೆ ಸುಮಾರು ಟಿ ವಿಗಳೆಲ್ಲ ಬಂದಿದೆ, ನೀವು ನೋಡಿರ್ಬೋದು. ಅಷ್ಟು ದೇವಸ್ಥಾನ, ಈ ದೇವಸ್ಥಾನ ಅಷ್ಟು ಯಾರಿಗೂ ಗೊತ್ತಿಲ್ಲ. ಸೊ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಅಂತ ಇಲ್ಲಿ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಮುಂದೆ ಹೋಗಿದ ತಕ್ಷಣ ಎರಡು ನಿಂಬೆಹಣ್ಣ ನಮಗೆ ದೇವರ ಹತ್ರ ಪಾದ ಹತ್ರ ಇಕ್ಕಿ ನಮಗೆ ಕೊಡ್ತಾರೆ. ದೇ ನಿಂಬೆಹಣ್ಣ ಒಂದು ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಯೋವಂಥದ್ದು, ಇನ್ನೊಂದು ದೇವ್ರ ಹತ್ರ ಇಡೋ ಅಂಥದ್ದು. ಅಲ್ಲೇ ನೋಡ್ಕೊಳ್ಳಿ, ಅದೆಲ್ಲ ಮುಗಿಸ್ಕೊಂಡು ಈಗ ಪ್ರಸಾದಕ್ಕೆ ಬಂದಿದ್ದಾರೆ. ಅಲ್ಲಿ ಪ್ರಸಾದ ಕೂಡ ಕೊಡ್ತಾರೆ ಮಧ್ಯಾಹ್ನ ಊಟಕ್ಕೆ. ಸೊ ನೋಡ್ತಾ ಇದ್ದೀರಾ, ಎಲ್ಲ ಪ್ರಸಾದಕ್ಕೂ ಸಹ ಅಷ್ಟು ಚೆನ್ನಾಗಿರುತ್ತೆ. ನಾವೆಲ್ಲೂ ಹೋಗಂಗೆ ಇಲ್ಲ, ದೇವ್ರ ಪ್ರಸಾದನೂ ಸಹ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಪವಾಡ ಪುರುಷ ನಿಮಗೆ ಒಂದ್ಸಲ ತಿಳ್ಕೊಬೇಕು ಅಂದರೆ ನೀವು ಈ ದೇವಸ್ಥಾನ ಇರೋಲ್ಲಿಗೆ ಭೇಟಿ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದಾರೆ. ಸೊ ಈಗ ವಾಪಸ್ಸು ಹೋಗ್ತಾ ಇದ್ದಾರೆ ಮನೆಗೆ. ಎಲ್ಲ ಮುಗೀತು, ಊಟ ಎಲ್ಲ ಮಾಡಿಕೊಂಡು. ಸೊ ಇನ್ನೂ ಜನ ಬರ್ತಾನೆ ಇರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಗಂತೂ ಕೇಳಲೇಬೇಡಿ, ಅಲ್ಲಿ ಸಖತ್ತು ಜನ ಇರುತ್ತೆ.
ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಎಲ್ಲರಿಗೂ thank you so much.